ಇದರಲ್ಲಿ ಕೂಡ ಇದು ಕಾಂಜಾ ಕೇಸ್ ಅದು ಆಗಿದೆ ಅದರಲ್ಲಿ ಕೂಡ ಇಬ್ರು ಆರೋಪಿ ನಾವು ಹಿಡ್ಕೊಂಡಿದ್ವಿ ಅರೆಸ್ಟ್ ಮಾಡಿದ್ವಿ ಸೊ ಇದರಲ್ಲಿ ನಾವು ಈಗ ನಾವು ಫೈನಲಿ ನಾವು ಟ್ರ್ಯಾಕ್ ಮಾಡಬೇಕು ಸೋರ್ಸ್ ಎಲ್ಲಿಂದ ಬರ್ತಾ ಇದೆ ಇಲ್ಲಿ ಸೆಲೆಸ್ ಇದ್ದಾರೆ ಆದರೆ ಎಲ್ಲಿಂದ ಬರ್ತಾ ಇದೆ ಯಾರ ಕರೆ ತಗೊಂಡಿದ್ರೆ ಅದು ನಾವು ಈಗ ಪ್ರಯಾಣ ಮಾಡ್ತಾ ಇದ್ವಿ ಟು ಫೈಂಡ್ಔಟ್ಲ್ ಪೀಪಲ್ ನೋಡ್ರಿ ಅವರು ಸೆಲೆಸ್ ಇದ್ದಾರೆ ಹ್ಞೂ ಅವರು ಟು ಹಾರ್ಮ್ ಸೊಸೈಟಿ ಯಾವುದೋ ಉದ್ದೇಶ ಇದೆ ಅವ್ರದ್ದು ಮತ್ತು ಅವ್ರಿಗೆ ಇದು ಪರ್ಸ್ನಲ್ ಪ್ರಾಫಿಟ್ ಬರುತ್ತೆ ಯಾಕಂದರೆ ಬಿಸ್ನೆಸ್ ಥರ ಇದ್ದಾರೆ ಸೊ ಜಾಸ್ತಿ ಅಂದರೆ ಸ್ಕೂಲ್ ಈ ಕಾಲೇಜ್ ಸ್ಟೂಡೆಂಟ್ಸ್ ಸ್ವಲ್ಪ ಟಾರ್ಗೆಟ್ ಮಾಡಬಹುದು ಆದರೆ ಅವ್ರಿಗೆ ಆ ಥರ ಸ್ಪೆಸಿಫಿಕ್ ಯಾರೂ ಟಾರ್ಗೆಟ್ ಇಲ್ಲ ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಸೇಲ್ ಮಾಡ್ತಾರೆ ಇದು ಅವ್ರಿಗೆ ಸೆಲಸ್ಗೆ ದಿಸ್ ಇಸ್ ಅ ಬಿಸ್ನೆಸ್ ಇದು ಬಿಸ್ನೆಸ್ ಥರ ಇದೆ ಅದು ವೆರಿ ಗುಡ್ ಇದು ವೆರಿ ಗುಡ್ ಪ್ರಶ್ನೆ ಇದು ಮತ್ತೆ ಆಲ್ರೆಡಿ ನಮ್ಮಲ್ಲಿ ಕೂಡ ಸಾಕಷ್ಟು ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ವಿ ಈಗ